ತಾಲೂಕಿನ ಬೆಟ್ಟದಪುರ ಸಮೀಪದ ಕಣಗಾಲು ಗ್ರಾಮದ ಗ್ರಾಮದೇವತೆ ಶ್ರೀ ದಿಡ್ಡಿಯಮ್ಮ ದೇವಸ್ಥಾನ ಅರ್ಚಕ ನೇಮಕ ಪ್ರಕ್ರಿಯೆ ಸೇರಿದಂತೆ ಸಮಸ್ಯೆಯು ತಿಂಗಳುಗಳು ಕಳೆದರೂ ಬಗೆಹರಿಯದ ಹಿನ್ನೆಲೆ ಶನಿವಾರ ಗ್ರಾಮಸ್ಥರು ದೇವಸ್ಥಾನದ ಮುಂಭಾಗ ಒಟ್ಟಾಗಿ ಸೇರಿ ತಹಸೀಲ್ದಾರ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಕುಮಾರಶೆಟ್ಟಿ ಮಾತನಾಡಿ, ಶ್ರೀ ದಿಡ್ಡಿಯಮ್ಮ ದೇವಿಯು ಸುತ್ತಮುತ್ತಲಿನ ಗ್ರಾಮದ ಶಕ್ತಿ ದೇವತೆಯಾಗಿದ್ದು, ಯಾವುದೇ ಹಂಗು ಇಲ್ಲದೆ ಗ್ರಾಮಸ್ಥರು ಒಗ್ಗೂಡಿ ದೇಣಿಗೆ ಹಾಕಿಕೊಂಡು ದೇವಸ್ಥಾನ ಅಭಿವೃದ್ಧಿ ಮಾಡಲಾಗಿದೆ. ಕಳೆದ ಒಂದು ತಿಂಗಳ ಹಿಂದೆ ಇಲ್ಲಿನ ಅರ್ಚಕರನ್ನು ವಜಾಗೊಳಿಸಿ ಬೇರೆಯವರನ್ನು ನೇಮಕ ಮಾಡುವಂತೆ ಗ್ರಾಮಸ್ಥರು ಒತ್ತಾಯಿಸಿ ಎಲ್ಲರಿಗೂ ಮನವಿ ಕೊಡಲಾಗಿತ್ತು. ಆದರೆ ಸಂಬಂಧಪಟ್ಟ ಇಲಾಖೆಯ ತಹಸೀಲ್ದಾರ್ ಅವರು ಯಾವ ಕಾರಣಕ್ಕೆ ತಡ ಮಾಡುತ್ತಿದ್ದಾರೆ ಎಂಬುದು ತಿಳಿಯುತ್ತಿಲ್ಲ. ಕೂಡಲೇ ಸಮಸ್ಯೆ ಬಗೆಹರಿಸಬೇಕೆಂದು ಒತ್ತಾಯಿಸಿದರು. ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆ ಮಹದೇವ್ ಮಾತನಾಡಿ, ಗ್ರಾಮಸ್ಥರೆಲ್ಲ ಒಗ್ಗೂಡಿ ದೇಣಿಗೆ ಹಾಕಿಕೊಂಡು ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದೇವೆ. ಮುಜರಾಯಿ ಇಲಾಖೆಯಿಂದ ₹1 ಕೊಟ್ಟಿಲ್ಲ. ಮೊದಲು ತಹಸೀಲ್ದಾರ್ ಅವರು ಅರ್ಚಕರನ್ನು ಅಧಿಕೃತವಾಗಿ ತೆರವುಗೊಳಿಸಿ ಬೇರೆಯವರನ್ನು ನೇಮಕ ಮಾಡಬೇಕು. ಅಲ್ಲದೆ ದೇವಿಯ ಉತ್ಸವ ಮೂರ್ತಿಯನ್ನು ಎಂದಿಗೂ ಗ್ರಾಮ ಬಿಟ್ಟು ಕೊಡುವುದಿಲ್ಲ, ಅದನ್ನು ಗ್ರಾಮದಲ್ಲೇ ಇರಿಸಬೇಕು. ಸಮಸ್ಯೆ ಬಗೆಹರಿಸದಿದ್ದರೆ ತಹಸೀಲ್ದಾರ್ ವಿರುದ್ಧವೇ ಉಗ್ರ ಹೋರಾಟ ಮಾಡಲಾಗುವುದೆಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಡಿಕೆ ನಟೇಶ್ ಮಾತನಾಡಿ, ಶುಕ್ರವಾರ ಕಡೆ ಕಾರ್ತಿಕ ಮಾಸದ ಅಂಗವಾಗಿ ದೇವರ ಉತ್ಸವ ನಡೆದ ಬಳಿಕ ದೇವತೆಗೆ ಸಂಬಂಧಪಟ್ಟ ಎಲ್ಲಾ ಚಿನ್ನಾಭರಣ, ಬೆಳ್ಳಿ ವಸ್ತುಗಳನ್ನು ಮುಜರಾಯಿ ಇಲಾಖೆಗೆ ಹಸ್ತಾಂತರ ನೀಡಲಾಗಿದೆ. ಆದರೆ ತಾಲೂಕು ತಹಸೀಲ್ದಾರ್ ದೇವಿಯ ಉತ್ಸವ ಮೂರ್ತಿಯನ್ನು ಹಸ್ತಾಂತರ ಮಾಡುವಂತೆ ಹೇಳಿದ್ದಾರೆ. ಉತ್ಸವ ಮೂರ್ತಿ ಗ್ರಾಮಸ್ಥರ ಹಕ್ಕಾಗಿದೆ. ವಾರದ ದಿನಗಳಲ್ಲಿ ವಿಶೇಷ ಪೂಜೆಗಳು, ಮೆರವಣಿಗೆ ನಡೆಸಲು ಅದು ಗುಡಿಯಲ್ಲಿಯೇ ಇರಬೇಕಾಗಿದೆ. ಹಾಗಾಗಿ ಅದನ್ನು ಯಾವುದೇ ಕಾರಣಕ್ಕೂ ನೀಡಲು ಸಾಧ್ಯವಿಲ್ಲ. ದೇವಸ್ಥಾನಕ್ಕೆ ಸಿಸಿ ಕ್ಯಾಮೆರಾ ಹಾಕಿಸಿ ಎಲ್ಲ ಸುರಕ್ಷತಾ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ತಿಳಿಸಿದರು. ಗ್ರಾಮದ ಮುಖಂಡ ಹರೀಶ್ ಮಾತನಾಡಿ, ಉತ್ಸವ ಮೂರ್ತಿ ಜವಾಬ್ದಾರಿ ಗ್ರಾಮಸ್ಥರದ್ದಾಗಿದೆ. ತಹಸೀಲ್ದಾರ್ ಅವರು ಸಮಸ್ಯೆ ಬಗೆಹರಿಸುವ ಬದಲು ಹೆಚ್ಚು ಮಾಡುವ ಮೂಲಕ ಶಾಂತಿ ಸುವ್ಯವಸ್ಥೆ ಹದಗೆಡಿಸುತ್ತಿದ್ದಾರೆ. ಈ ಬಗ್ಗೆ ಸಚಿವರು, ಜಿಲ್ಲಾಧಿಕಾರಿಗಳು ಗಮನಹರಿಸಿ ಸಮಸ್ಯೆಗೆ ಮುಕ್ತಿ ನೀಡಬೇಕು. ಇಲ್ಲವಾದಲ್ಲಿ ತಾಲೂಕು ಕಚೇರಿ ಮುಂಭಾಗ ಗ್ರಾಮಸ್ಥರೆಲ್ಲರೂ ಉಗ್ರ ಪ್ರತಿಭಟನೆ ನಡೆಸಲಾಗುವುದೆಂದರು. ಇದೇ ವೇಳೆ ತಹಸೀಲ್ದಾರ್ ಸೇರಿದಂತೆ ಸಚಿವರು ಇತ್ತ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮಸ್ಥರು ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಕಣಗಾಲು ಗ್ರಾಮದ ಮುಖಂಡರಾದ ತಮ್ಮೇಗೌಡ, ಸ್ವಾಮಯ್ಯ, ಕುಮಾರಶೆಟ್ಟಿ, ಡಿಕೆ ನಟೇಶ್, ಹರೀಶ್, ಸ್ವಾಮಿಗೌಡ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಕಣಗಾಲ ಗ್ರಾಮದ ಮಾಜಿ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಮಾಜಿ ಗ್ರಾಮದ ಯಜಮಾನರು. ಈ ನಮ್ಮ ಕಣಗಾಲು ಗ್ರಾಮದಲ್ಲಿ ಶ್ರೀ ದಿಡ್ಯಮ್ಮ ತಾಯಿ ದೇವಸ್ಥಾನವಿದ್ದು, ಸುಮಾರು ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೆ ಸಹಿತ ಆ ತಾಯಿ ವರದಾನವಾಗಿರ್ತಾಳೆ. ಆ ತಾಯಿನ ನಾವು ಎಲ್ಲ ಗ್ರಾಮದವರು ಸಹಿತ ಯಾವ ಸರ್ಕಾರದ ಒಂದು ಹಂಗಿಲ್ಲದೆ ನಾವು ನಮ್ಮ ಸರ್ವ ಗ್ರಾಮದಿಂದ ದೇಣಿಗೆ ಹಾಕಿ ಈ ದೇವಸ್ಥಾನ ಬೃಹತ್ವಾಗಿ ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ, ಆ ಗ್ರಾಮ ದೇವತೆ ಮೆರೆಯೋ ದೇವರನ್ನು ಸಹಿತ ಗ್ರಾಮದಿಂದಲೇ ಸ್ವಂತ ನಾವು ಮಾಡಿಕೊಂಡಿರೋ ದೆಸೆಯಿಂದ ನಮ್ಮ ಕಣಗಾಲ ಗ್ರಾಮದಲ್ಲಿ ಈ ಪೂಜಾರರಿಂದ ಅಸಮಾಧಾನ ಉಂಟು ಮಾಡಿ ಪೂಜಾರರು ಸರಿಯಾದ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇರಲಿಲ್ಲ. ಇಲ್ಲಿ ಬಂದು ಹೆಣ್ಣುಮಕ್ಕಳ ಬಗ್ಗೆ ಅಸಭ್ಯದಿಂದ ವರ್ತನೆ ಮಾಡೋದು ಹಾಗೂ ಹೆಂಗಸರಿಗೆ ಅಸಭ್ಯವಾದ ಒಂದು ವರ್ತನೆ ತೋರಿ ಹೆಂಗಸುಗಳಿಂದ ಎಲ್ಲ ಭಾರಿ ಕಂಪ್ಲೇಂಟ್ ಆಗಿರೋ ದೆಸೆಯಿಂದ ಅದರ ಪೂಜೆ ಪುರಸ್ಕಾರಗಳು ಸಹಿತ ನಿಯಮಗಳು ಇಲ್ಲದೇ ಈ ತಾಯಿಗೆ ಭಾರಿ ನೋವಾಯ್ತಾಯಿತು. ಇಷ್ಟು ವರ್ಷದಿಂದ ಎಲ್ಲ ಬಂದು ಕಂಪ್ಲೇಂಟ್ ಹೇಳ್ತಾ ಇರೋದ್ರು. ಆದರೂ ಸಹಿತ ನಾವು ಕ್ಷಮೆ ಕೊಟ್ಟವ್ರನ್ನ ಸುಮಾರು ಸರಿ ಕರ್ಕೊಬಂದು ಗ್ರಾಮದಲ್ಲಿ ಅವ್ರಿಗೆ ತಿಳುವಳಿಕೆ ಹೇಳಿದ್ರು ಸಹಿತ ಅವರು ತಿದ್ಕೊಳ್ಳಿಲ್ಲ. ಗ್ರಾಮದವ್ರನ್ನೇ ನೀವು ತುಚ್ಛವಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಈ ರೀತಿ ಎಲ್ಲ ಆಯಿತು. ಆದ್ದರಿಂದ ದಯಮಾಡಿ ಎಲ್ಲ ಗ್ರಾಮದವರು ಸೇರಿಕೊಂಡು, ನೋಡಪ್ಪ ನೀನು ಯಾವುದೇ ಕಾರಣದ ನಮ್ಮ ಗ್ರಾಮದೇವರ ಪೂಜೆ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿದೆವು. ಆ ವಿಗ್ರಹ ತಗೊಂಡೋಗಿ ನಾವು ದೇವಸ್ಥಾನದಲ್ಲೆಲ್ಲ ಅವ್ರ ಮನೇಲಿ ವಿಗ್ರಹ ಒಡವೆ ಎಲ್ಲ ಇತ್ತು. ಹಾಗೂ ತಹಸೀಲ್ದಾರ್ಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, ಸಚಿವರಿಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, DC ಅವ್ರಿಗೆ, AC ಅವ್ರಿಗೆ ಹಾಗೂ ಮುಜರಾಯಿ ಸಚಿವರಿಗೆ ಹಾಗೂ ಆಯುಕ್ತರಿಗೆ ಎಲ್ಲರಿಗೂ ಸಹಿತ ನಾವು ಕಂಪ್ಲೇಂಟ್ ಕೊಟ್ಟು ಎಲ್ಲ ರೀತಿಯೂ ಮಾಡಿದೆವು. ಆಗ ತಹಸೀಲ್ದಾರರು ಬಂದು ಸ್ಪಂದಿಸಿ ಇದು ಇಬ್ಬರಾಳು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋದರು. ಅದಕ್ಕೆ ಇದರಲ್ಲಿ ಗಲಾಟೆ ಆಗ್ತದೆ ಸರ್, ದಯವಿಟ್ಟು ಹೊಸದಾಗಿ ನೇಮಕ ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾರಂತ ಅರ್ಚಕರಿಗೆ ಹೊಸದಾಗಿ ನೇಮಕ ಮಾಡಿದ್ರು. ಅವ್ರಿಗೂ ಬಂದು ಪೂಜೆ ಮಾಡಿ ಅಂತ ಹೇಳಿದ್ರು. ಬಂದಾಗ ಇದು ಅಸಮಾಧಾನ ಆಯ್ತದೆ ಸರ್, ಗಲಾಟೆ ಆಯ್ತದೆ, ಬೇಡಿ ಒಬ್ಬರೇ ಮಾಡೋಕ್ಕೆ ಹೇಳಿ ಅಂದು ಅದಕ್ಕೂ ಅವಕಾಶ ಮಾಡಿಕೊಟ್ರು. ಅವ್ರೊಬ್ಬರನ್ನೇ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಈಗ ನಮ್ಮ ದೇವ್ರ ಒಡವೆಗಳೆಲ್ಲನೂ ಸಹಿತ ಅವರು ಗ್ರಾಮ ಇದಕ್ಕೆ ತೊಗೊಂಡೋಗಿದ್ದಾರೆ, ಮುಜರಾಯಿ ಇಲಾಖೆ ತೊಗೊಂಡೋಗಿದ್ದಾರೆ. ಸಂತೋಷ ನಾವು ಕೊಟ್ಟಿದ್ದೀವಿ. ನಾವು ಸುಮಾರು ಇಲ್ಲ ಅಂದ್ರೆ 12 ಲಕ್ಷ ರೂಪಾಯಿನ ಒಡವೆ ಇತ್ತು ಅಮ್ಮಂದು, ತಾಲಿ ವಾಲೆ ಎಲ್ಲ ಇದ್ದು ಎಲ್ಲನೂ ಸಹಿತ ಅವರ ಹಸ್ತಾಂತರ ನಾವು ನಿನ್ನೆ RI ಮತ್ತು VA DT ಎಲ್ಲ ಬಂದು ಸಹಿತ ಅದು ಇನ್ಸ್ಪೆಕ್ಷನ್ ಮಾಡಿ ತೊಗೊಂಡೋಗಿದ್ದಾರೆ. ಆಯಿತು. ಅದಲ್ಲದೆ ಮೆರೆಯೋ ದೇವ್ರನ್ನ ನಾವು ಇಟ್ಕೊಂಡೋದು ಪ್ರತಿ ಸರಿಲೂ ಅದು ವಾರಕ್ಕೆ ಪೂಜೆ ಆಗಬೇಕು, ಎಲ್ಲ ಆಗಬೇಕು. ಅದು ಗ್ರಾಮದಿಂದ ಮಾಡಿಸ್ಕೊಟ್ಟಿರುವಂಥ ಮೆರೆಯೋ ದೇವ್ರನ್ನ, ಆ ದೇವ್ರನ್ನ ತೊಗೊಂಡು ಹೋಗಕ್ಕೆ ಅವರು ಇದು ಮಾಡಿದ್ರು. ನಾವು ಅದಕ್ಕೆ ಅವಕಾಶ ಕೊಡಲಿಲ್ಲ. ಸ್ವಾಮಿ ಚಿನ್ನ ಬಣ್ಣ ಎಲ್ಲ ತೊಗೊಂಡೋಗಿ ಈ ದೇವ್ರ ಪೂಜೆ ಆಗಬೇಕು, ನಾವು ಕೊಡೋದಿಲ್ಲ, ಇದು ನಾವು ಜನ ಪೂಜೆಗೆ ಬೇಕೇ ಬೇಕು, ಭಕ್ತಾದಿಗಳು ಬೇಕೇ ಬೇಕು ಅಂತ ಹೇಳಿ ನಾವು ಅದನ್ನು ತಂಟೆ ಮಾಡಿ ನಾವು ನಿಲ್ಲಿಸಿದ್ದೀವಿ. ಹಾಗೂ ತಗೊಂಡೇ ಹೋಗಲೇಬೇಕು ಅಂತ ಅವ್ರು ಹಠ ಮಾಡಿದ್ರು. ದಯಮಾಡಿ ಇದು ಗಮನ ಹರಿಸಿ ತಹಸೀಲ್ದಾರವರು ಇದಕ್ಕೆ ಮನವೊಲಿಸಿ ನಮ್ಮ ಗ್ರಾಮದ ಒಂದು ಬೇಡಿಕೆನ ಈಡೇರಿಸ್ಕೊಡ್ಬೇಕು. ಸಚಿವರು ಸಹಿತ ಇದಕ್ಕೆ ಗಮನ ಹರಿಸಿ ನಮ್ಮ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಹಾಗೂ DC ಅವರು ಸಹಿತ ಇದು ಗಮನ ಹರಿಸಿ ನಮ್ಮ ಬೇಗ ಹೊಸ ಅರ್ಚಕರನ್ನ ನೇಮಕ ಮಾಡಿ ಈ ತಾಯಿನ ನಮ್ಮ ಕಣಗಾಲಲ್ಲೇ ಉಳಿಬೇಕು, ಈ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಲಿ ಎಲ್ಲರೂ ಸಹಿತ ಬಂದು ಇದನ್ನು ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕಣಗಾಲ ಗ್ರಾಮದ ಪರವಾಗಿ ನಾನು ಎಲ್ಲ ಜನತೆ ಪರವಾಗಿ ಹಾಗೂ ಎಲ್ಲರ ನಿಮ್ಮ ಒಂದು ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ದೊಡ್ಡಮ್ಮ ದಿಡ್ಡಿಯಮ್ಮ ನಮ್ಮ ಕಣಗಾಲ ಗ್ರಾಮದಲ್ಲಿ ಉಳಿಬೇಕು. ಇದು ಭಕ್ತರಿಂದ ದೇಣಿಗೆ ಎತ್ತಿ ಮಾಡಿಸಿರೋದು, ಇದು ಎಲ್ಲರೂ ಪೂಜೆ ಮಾಡಬೇಕಾದ ಕರ್ತವ್ಯ ಇರ್ತದೆ. ತಗೊಂಡೋಗಿ ನೀವು ಅಲ್ಲಿ ಸೆರೆ ಇಟ್ಟಂಗೆ ಇಟ್ಟರೆ ಅದು ಒಳ್ಳೇದಾಗೋದಿಲ್ಲ, ಊರಿಗೂ ಒಳ್ಳೇದಾಗೋದಿಲ್ಲ, ತಾಲೂಕಿಗೂ ಒಳ್ಳೇದಾಗೋದಿಲ್ಲ. ದಯಮಾಡಿ ಇಲ್ಲೇ ಇರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನಿಲ್ಲೇ ಉಳಿಸಿ ಹೊಸ ಅರ್ಚಕನ ನೇಮಕ ಮಾಡ್ತಿರಲ್ಲ, ಆ ದೇವ್ರನ್ನ ನೀವು ಅವ್ರ ಮನೇಲೇ ಇಡಿ. ಇಲ್ಲ ಅಂದರೆ ಈಗ ನಾವೆಲ್ಲ ಗ್ರಾಮ ದೇವಸ್ಥಾನಕ್ಕೆ CC camera, 8 CC ಕ್ಯಾಮ್ರಾನ ಅಳವಡಿಸಿದ್ದೀವಿ ಭದ್ರತೆಗೋಸ್ಕರವಾಗಿ. ನಿನ್ನೆನೇ ಸಹಿತ ನಾವು DT ಸಾಹೇಬ್ರು ಇದ್ದಂಗಲೇ ನಾವು ಎಲ್ಲ ಇವ್ರನ್ನ ಕರೆಸ್ಬಿಟ್ಟು ನಾವು ಫಿಕ್ಸ್ ಮಾಡಿಸಿದ್ದೀವಿ. 8 ಕ್ಯಾಮ್ರಾನ ಇಡ್ಸಿದ್ದೀವಿ. ಅದು ಸುರಕ್ಷತೆ ನಮ್ಮದು. ಅದು ಏನೇ ಹೋದರೂ ಸೆಕ್ಯೂರಿಟಿ ನಮ್ಮದು. ನಮ್ಮ ಕಣಗಾಲ ಗ್ರಾಮಸ್ಥರು ನಾವು ಜವಾಬ್ದಾರಿ ತಗೋತೀವಿ ಮೆರೆಯ ದೇವ್ರಿಗೆ. ಆದ್ದರಿಂದ ದಯಮಾಡಿ ನಮಗೆ ಅದನ್ನು ಇಲ್ಲೇ ಉಳಿಸ್ಕೊಡ್ಬೇಕು. ದಯವಿಟ್ಟು ಇದನ್ನು ಮನವರಿಸಬೇಕು. ಇದಕ್ಕೆ ಯಾವುದೇ ಥರದ ಕಾಂಪ್ಲಿಕೇಶನ್ ಮಾಡದ ರೀತಿ ನಾವು ದಯಮಾಡಿ ಈ ತಹಸೀಲ್ದಾರ್ ಅವರು ಮನವೊಲಿಸಿ, ಆ ತಾಯಿ ಮನವೊಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಸಚಿವರು ಹಾಗೂ ತಹಸೀಲ್ದಾರು, DC ಅವರು, AC ಅವರು ಎಲ್ಲರಿಗೂ ಸಹಿತ ನಾವು ಮನವಿ ಮಾಡ್ತಾಯಿದ್ದೀವಿ. ಇದೇ ರೀತಿ ಏನಾದ್ರು ಸಹಿತ ಅವರು ನಮ್ಗೆ ಒಲಿಸದೆ, ನಮ್ಮ ಮಾತಿಗೆ ಬೆಲೆ ಕೊಡದೇ ಅವರಿಗೆ ತಗೊಂಡು ಹೋಗೋದೇ ಆದರೆ ನಾವು ತಾಲೂಕು ಆಫೀಸ್ ಹತ್ರ ಎಲ್ಲ ನಮ್ಮ ಎಲ್ಲ ಕೋಮಿನವರು ಬಂದು ಉಗ್ರ ಹೋರಾಟ ಮಾಡ್ತೀವಿ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ದಯಮಾಡಿ ನಾವು ಕೈ ಮುಗಿದು ಎಲ್ಲರನ್ನೂ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ಗ್ರಾಮದ ಪರವಾಗಿ ನಾವು ಎಲ್ಲ ಸ್ಪಂದಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ದಯಮಾಡಿ ಇದಕ್ಕೆ ಸ್ಪಂದಿಸಿ ನಮ್ಮ ಗ್ರಾಮಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹರೀಶ್ ಅಂತ ಕಣಗಾಲ ಗ್ರಾಮದವನು ನಾನು. ತಹಸೀಲ್ದಾರ್ಗೆ ಮನವಿ ಕೊಟ್ಟರು, ಒಂದು ತಿಂಗಳ ಅರ್ಚಕರು ಬೇಡ ಅಂತ ಅಂದ್ಬಿಟ್ಟು ನಾವು ನೇಮಕ ಮಾಡದೇ ಅವರು ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ DC ಮೇಲೆ ಅವ್ರು ಹೇಳಿ ಎಲ್ಲ ಇದು ಮಾಡಿ ಗೊಂದಲ ಸೃಷ್ಟಿ ಮಾಡೋರೆ. ಕಣಗಾಲ್ನಲ್ಲಿ ದಿಡಿಯಮ್ಮ ತಾಯಿ ಅರ್ಚಕರನ್ನು ಇಬ್ಬರು ಮಾಡಿ ಅಂತ ಅಂದ್ಬಿಟ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ನಮ್ಮ ಮನವಿ ಏನಂದರೆ ಬೇಗ ಅವ್ರನ್ನ ಕ್ಯಾನ್ಸಲ್ ಮಾಡಿ ಇವ್ರನ್ನ ಅರ್ಚಕರನ್ನ ಹೊಸ್ದಾಗಿ ನೇಮಕ ಮಾಡಬೇಕು ಅಂತ ನಮ್ಮ ಮನವಿ. ಆಮೇಲೆ ಮೆರಿಯ ದೇವರನ್ನ ಅವತ್ತು ಹಂಚಿನ ದೇವಸ್ಥಾನ ಇತ್ತು, ಅವತ್ತು ಬಾಗಿಲಿರಲಿಲ್ಲ. ಅದರಿಂದ ಪೂಜಾರಿ ಅವರಿಗೆ ನಿಮ್ಮನೆ ಇರಲಿ, ಸೇಫ್ಟಿ ಆಯ್ತದೆ ಅಂತ ಕೊಟ್ಟಿದ್ವಿ ವಿನಃ ಅದ ಬಿಟ್ಟು ಆ ಪೂಜಾರಿನೇ ಸ್ವಂತವಾಗಿ ನೀನು ಪೂಜೆ ಮಾಡು ಅಂತ ಅಂದ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಕೊಟ್ಟಿರಲಿಲ್ಲ. ಇವಾಗ CC camera ಆಗಲಿ, RCC ಆಗಲಿ, ಬಿಲ್ಡಿಂಗ್ ಆಗಲಿ, ಪ್ರತಿಯೊಂದು ಸೆಕ್ಯೂರಿಟಿ ಇರೋದ್ರಿಂದ ಆ ದೇವರು ದೇವಸ್ಥಾನದಲ್ಲೇ ಇರಬೇಕು. ಜನಗಳು ಅದು ದೇವರ ದರ್ಶನಕ್ಕೋಸ್ಕರ ಇರೋದೇ ಹೊರತು ಅವರ ಸ್ವಂತವಾಗಿ ಅವರು ಪೂಜೆ ಮಾಡೋಕ್ಕೆ ಅವ್ರ ಮನೆಗಲ್ಲ. ಅದು ಜನದ ದರ್ಶನಕ್ಕೋಸ್ಕರ ದೇವರು ದೇವಸ್ಥಾನದಲ್ಲೇ ಉಳಿಬೇಕು. ಅದರಿಂದ ನಮ್ಮ ಮನವಿ ಇದು ತಹಸೀಲ್ದಾರರಿಗೆ, DC ಅವರಿಗೆ, AC ಅವರಿಗೆ ಇದು ನಮ್ಮ ಮನವಿ.
ಕಣಗಾಲು ನಾವು ಸತತವಾಗಿ 4 ತಿಂಗಳಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಗಮನಕ್ಕೆ ಕೊಟ್ಟಿದ್ದೀವಿ, DC ಅವ್ರಿಗೆ ಕೊಟ್ಟಿದ್ದೀವಿ, ಮತ್ತು RI ಅವ್ರ ಲೆವೆಲ್ ಕೊಟ್ಟಿದ್ದೀವಿ, AC ಅವ್ರಿಗೆ ಕೊಟ್ಟಿದ್ದೀವಿ. ಅವರೆಲ್ಲರೂ ನಿರಂತರವಾಗಿ ನಾವು ತುಂಬ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರವಾಗಿ, ಈ ತಾಯಿಗೋಸ್ಕರ ನಾವು. ಆದರೆ ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ತಹಸೀಲ್ದಾರರು ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ರೆಸ್ಪಾನ್ಸನ್ನು ಮಾಡ್ತಾ ಇಲ್ಲ ಗ್ರಾಮಕ್ಕೋಸ್ಕರ. ಗ್ರಾಮ ಇಲ್ಲಿವರೆಗೆ 3 ತಿಂಗಳಿಂದ ಸತತವಾಗಿ ಸುತ್ತಾ ಇದೀವಿ ಅವ್ರ ಆಫೀಸ್ಗೆ. ಒಬ್ರು ಹೋಗಿಲ್ಲ, ಇಬ್ರು ಹೋಗಿಲ್ಲ, ಇಡೀ ಗ್ರಾಮನೇ ಹೋಗಿದ್ದೀವಿ. ಇಡೀ ಗ್ರಾಮನೇ ಹೋದ್ರೂ ಅವರು ಯಾರ್ಯಾವ್ದು ಮಾತನ್ನ ಕೇಳಿಕೊಂಡು ಕೋಮು ಗಲಭೆಗೆ ಅವಕಾಶನ ಮಾಡಿಕೊಡ್ತಾ ಇದ್ದಾರೆ. ದಯಮಾಡಿ ದಂಡಾಧಿಕಾರಿಗಳೇ, ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮ್ಮ ಗ್ರಾಮ ದೇವತೆನ ಕಣಗಾಲಲ್ಲಿ ಉಳಿಯುವಂಥ ವ್ಯವಸ್ಥೆಯನ್ನು ಮಾಡಿಕೊಡಿ. ಇವತ್ತು ನಿಮಗೆ ಕೈ ಮುಗಿದು ನಮ್ಮ ಗ್ರಾಮದ ಪರವಾಗಿ ಕೇಳ್ಕೊತಾ ಇದ್ದೀನಿ, ದಯಮಾಡಿ ನಮ್ಮ ದೇವತೆನ ನಮ್ಮಲ್ಲೇ ಉಳಿಯುವಂಥ ಒಂದು ಅವಕಾಶನ ಮಾಡಿಕೊಡಿ. ನಿಮ್ಮನ್ನ ಇರಾಗಂಟ ನಿಮ್ಮ ಹೆಸರನ್ನ ಹೇಳ್ತೀವಿ. ದಯಮಾಡಿ. ಜೈ ಹಿಂದ್, ಜೈ ದಿಡ್ಡಿಯಮ್ಮ.